ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿದ್ಯಾ ತುಂಬಾ ಗಾಬರಿ ಮಾಡಿಕೊಂಡು ಚಂಪಾ ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾಳೆ ಅಂತ ಅನಿಸ್ತಾ ಇದೆ ಗೌಡ್ರೆ, ಅವಳು ಏನು ಅಂತಾನೆ ಹೇಳ್ತಾ ಇಲ್ಲ ಅಂದಾಗ, ಅಯ್ಯೋ ಅಮ್ಮಿ ಅಷ್ಟೊಂದು ಯಾಕೆ ತಲೆ ಕೆಡಿಸ್ಕೊಳ್ತೀಯಾ, ಏನಾದರೂ ಇದ್ರೆ ನಿನ್ನ ಹತ್ರ ಬಂದು ಹೇಳ್ಕೊಳ್ತಾಳೆ ತಾನೇ, ಇಷ್ಟು ದಿನ ಅವ್ರ ಅಪ್ಪನೂ ಕೂಡ ಇರಲಿಲ್ಲ, ನೀನು ಕೂಡ ಹಟ್ಟಿಯಲ್ಲಿ ಇರಲಿಲ್ಲ ಅಲ್ವಾ, ಅದಕ್ಕೆ ಚಂಪಾ ಬೇಜಾರಾಗಿರಬೇಕು ಅಷ್ಟೇ ಬಿಡಮ್ಮಿ, ಏನಾದರೂ ಇದ್ರೆ ನಿನ್ನ ಹತ್ರ ಹೇಳ್ಕೊಳ್ತಾಳೆ ಅಂತ ಭದ್ರ ಹೇಳ್ದಾಗ, ಆಗಲ್ಲ ಗೌಡ್ರೆ, ಹೆಣ್ಮಕ್ಳಿಗೆ ತಾಯಿ ಇರಬೇಕು, ಹೆಣ್ಮಕ್ಳು ಕಷ್ಟನೆಲ್ಲ ತಾಯಿ ಮುಂಚೆನೆ ತಿಳ್ಕೊಂಡು ಕೇಳ್ತಾರೆ, ಆದರೆ ಪಾಪ ಚಂಪಾಗೆ ತಾಯಿ ಇಲ್ಲ ಅಲ್ವಾ, ಹಾಗಾಗಿ ಅವಳ ಕಷ್ಟನ ಯಾರು ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿದಾಗ, ಅಯ್ಯೋ ಅಮ್ಮಿ ಅಕ್ಕನ ಸ್ಥಾನದಲ್ಲಿ ಇವಾಗ ನೀನಿದೆಯಾ ಅಲ್ವಾ, ಚಂಪಾಗೆ ಏನೇ ಕಷ್ಟ ಇದ್ರೂ ಕೂಡ ನಿನ್ನ ಹತ್ರ ಹೇಳೋಕೆ ಹೇಳು, ನಾವಿಬ್ಬರು ಕೂಡ ಸೇರಿಕೊಂಡು ಆ ಕಷ್ಟನ ಬಗೆಹರಿಸೋಣ ಅಂದಿದ ತಕ್ಷಣ ಈ ಕಡೆ ವಿದ್ಯಾಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಸರಿ ಕಣಮ್ಮಿ, ನಾನು ಸ್ವಲ್ಪ ಚೌಟ್ರಿ ಹತ್ರ ಹೋಗ್ಬಿಟ್ಟು ಎಲ್ಲದನ್ನೂ ನೋಡಿಕೊಂಡು ಬರ್ತೀನಿ, ನಾನು ಬರುವಷ್ಟರಲ್ಲಿ ನೀನು ರೆಡಿಯಾಗಿರು, ನಾನು ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ, ಸರಿ ಆಯಿತು ನಮ್ಮಪ್ಪನ ಅಳಿಯಮಯ್ಯ ಅಂತ ಹೇಳ್ಬಿಟ್ಟು ವಿದ್ಯೆ ಕೂಡ ಭದ್ರನ ಕಳಿಸ್ಕೊಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಚಂಪಾ ಮತ್ತು ಶಿವರಾಮೇಗೌಡ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಸುಭಾಷ ಕೂಡ ಅದನ್ನು ನೋಡ್ಬಿಟ್ಟು, ಅಯ್ಯೋ ದೇವ್ರೆ, ಈ ಚಂಪಾ ಯಾಕೆ ದೊಡ್ಡಪ್ಪನ ಹತ್ರ ಮಾತಾಡ್ತಾ ಇದ್ದಾಳೆ, ಏನಾದರೂ ನಮ್ಮ ವಿಚಾರ ಹೇಳ್ತಾ ಇದ್ದಾಳ ಅಂತ ಗಾಬರಿ ಆಗಿದ ತಕ್ಷಣ ಸುಭಾಷನ ನೋಡ್ಬಿಟ್ಟು ಶಿವರಾಮೇಗೌಡ ಕೋಪ ಮಾಡ್ಕೊಳ್ತಾನೆ. ಏನ್ಲ ನೀನು ಇಂಥ ಕೆಲಸನ ಮಾಡೋದು ಅಂದಿದ ತಕ್ಷಣ ಸುಭಾಷಗಂತೂ ಏನೂ ಅರ್ಥನೇ ಆಗ್ತಾ ಇರೋದಿಲ್ಲ. ಅಲ್ಲ ನೀನು ಯಾರು, ಈ ಶಿವರಾಮೇಗೌಡನ ತಮ್ಮನ ಮಗ, ಈ ತಮ್ಮನ ಮಗ ಹೆಂಗ್ಲಾ ಇರಬೇಕು, ನೀನು ನೋಡ್ಲಾ ಹೆಂಗಿದ್ಯಾ, ಇವತ್ತು ನಿಂದೆ ತಾನೇ ಮದುವೆ ಅಂದಮೇಲೆ ಈಗ ಈ ಥರನ ರೆಡಿಯಾಗೋದು, ಬಾರ್ಲಾ ಇಲ್ಲಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇರೋ ಚೈನ್ ಸರ ಉಂಗುರ ಎಲ್ಲದನ್ನೂ ಕೂಡ ಇಲ್ಲಿ ಸುಭಾಷಗೆ ಹಾಕ್ತಾ ಇರ್ತಾರೆ. ನನ್ನ ಮರ್ಯಾದೆನೇ ತೆಗಿಬೇಕು ಅಂತ ಅಲ್ವಾ ನೀನು ಈ ರೀತಿ ರೆಡಿಯಾಗಿರೋದು ಅಂದಿದ ತಕ್ಷಣ ಈಶ್ವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಮಾತಾಡು ಮಾತಾಡು, ಅದೆಷ್ಟು ಮಾತಾಡ್ತೀಯೋ, ಇದೊಂದು ಮದುವೆ ಆಗಲಿ, ಆಮೇಲೆ ನೀನು ಸೊಸೆ ಮಾಡಿರೋ ಅವಾಂತನ ನಿನ್ನ ಮುಂದೆ ಬಯಲು ಮಾಡಿಬಿಟ್ಟು ನಿನ್ನ ಮರ್ಯಾದೆನ ಹೇಗೆ ತೆಗಿತೀನಿ ನೋಡು ಅಂತ ಈಶ್ವರಿ ಅಂದ್ಕೊಳ್ತಾ ಇರ್ತಾಳೆ. ಆವಾಗ ಈ ಕಡೆ ಸುಭಾಷ ಅಪ್ಪ ಕೂಡ, ನೋಡು ಸುಭಾಷ, ನಿಮ್ಮ ಅಣ್ಣ ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ, ನಿನಗೋಸ್ಕರ ಇವಾಗ ಒಳ್ಳೆ ಬಿಸ್ನೆಸ್ ಕೂಡ ಕೊಟ್ಟಿದ್ದೇನೆ, ನೀನು ಮಾತ್ರ ಅವನ ಹೆಸರಿಗೆ ಯಾವುದೇ ಥರ ಧಕ್ಕೆ ಬರ್ದಿರೋ ಹಾಗೆ ನೋಡ್ಕೋ, ಇನ್ನು ನಿನ್ನ ದೊಡ್ಡಪ್ಪನೂ ಕೂಡ ಭದ್ರ ನೀನು ಇಬ್ಬರು ಕೂಡ ಸ್ವಂತ ಮಕ್ಕಳು ಅನ್ನೋ ಥರ ನೋಡ್ತಾರೆ, ಯಾವತ್ತೂ ಕೂಡ ನಿನ್ನ ದೊಡ್ಡಪ್ಪನ ಗೌರವಕ್ಕೆ ಅಗೌರವ ಆಗೋ ಥರ ನಡ್ಕೋಬೇಡ, ಇವಾಗ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು ಅಂದಿದ ತಕ್ಷಣ, ನೋಡ ಸುಭಾಷ, ನಿನಗೆ ಕೊಟ್ಟಿರೋ ವ್ಯವಹಾರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಲಿ ಅದನ್ನು ಸರಿ ಮಾಡಿಕೊಂಡು ಜೀವನ ಮಾಡ್ಬೋದು, ಆದರೆ ನನಗೆ ಗೌರವ ಅಂತ ಬಂದರೆ ಹಿಂದೆ ಮುಂದೆ ನೋಡ್ದೇ ನಾನು ಕೋಪ ಮಾಡ್ಕೋಬೇಕಾಗುತ್ತೆ, ನೀನು ಕೂಡ ತುಂಬಾ ಹುಷಾರಿದ್ದ ಜೀವನನ ನಡೆಸಬೇಕು, ಅದರಲ್ಲೂ ನನ್ನ ಮರ್ಯಾದೆ ಉಳಿಸೋವಂಥ ಕೆಲಸನ ಮಾಡಬೇಕು, ಅಪ್ಪಿತಪ್ಪಿ ಏನಾದರೂ ಮರ್ಯಾದೆಗೆ ಧಕ್ಕೆ ತಂದರೆ ನಾನು ಮಾತ್ರ ಮನುಷ್ಯನಾಗಿರೋಲ್ಲ ಅಂತ ಹೇಳಿದ ತಕ್ಷಣ ಸುಭಾಷ ಕೂಡ ಒಪ್ಕೊಳ್ತಾನೆ. ಅದೇ ಟೈಮ್ಗೆ ಈ ಕಡೆ ವಿದ್ಯೆಗೆ ಭವಾನಿ ಕೂಡ ಕಾಲ್ ಮಾಡ್ತಾಳೆ. ವಿದ್ಯೆ ಏನವ ಮಾಡ್ತಾ ಇದೀಯ ಅಂದಾಗ, ಅಕ್ಕ ಇವತ್ತು ಸುಭಾಷ್ ಅಣ್ಣನ ಮದುವೆ ಅಲ್ವಾ, ಅದಕ್ಕೆ ರೆಡಿ ಆಗ್ತಾ ಇದ್ದೆ ಅಂದಾಗ, ಏನಿಲ್ಲ ಕಣವ, ನನಗೂ ಕೂಡ ಅಪ್ಪಯ್ಯ ಅವನ್ನ ನೋಡಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ನಮ್ಮ ಮನೆಯವ್ರ ಹತ್ರ ಹೇಳಿದ್ದಕ್ಕೆ ಕೋಪ ಮಾಡಿಕೊಂಡು ಆಗೋದಿಲ್ಲ ಅಂತ ಹೋಗ್ಬಿಟ್ರು. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ನಿನಗೆ ಫೋನ್ ಮಾಡಿದ್ದೀನಿ ಅಂದಾಗ, ಅಯ್ಯೋ ಭವಾನಿ ಅಕ್ಕ, ನೀವು ಹೇಳ್ತಾ ಇರೋ ಕೆಲಸ ಸ್ವಲ್ಪ ಕಷ್ಟನೇ ಅಂತ ಹೇಳ್ತಾಳೆ. ಗೊತ್ತು ಕಣವ ವಿದ್ಯಾ, ಆದರೆ ಏನು ಮಾಡೋದು, ನನ್ನ ಮನಸ್ಸು ಕೇಳ್ತಾನೆ ಇಲ್ಲ. ನನಗೆ ಅವ್ರನ್ನೆಲ್ಲ ನೋಡಬೇಕು ಅಂತ ಅನಿಸ್ತಾ ಇದೆ. ಭದ್ರನ ಮದುವೆ ಅಂತೂ ನೋಡಿಲ್ಲ, ಇವಾಗ ಸುಭಾಷ ಮದುವೆ ಆದರೂ ನೋಡಲೇಬೇಕು ಕಣವ ಅಂದಾಗ, ನನ್ನ ಹತ್ರ ಒಂದು ಐಡಿಯಾ ಇದೆ, ಹೇಗಿದ್ರು ನಮ್ಮ ಅಟ್ಟಿಯವರು ಬರ್ತಾ ಇದ್ದಾರೆ ಅಲ್ವಾ, ಅವ್ರಿಗೆ ನಿಮ್ಮನ್ನು ಕರ್ಕೊಂಡು ಬರೋಕ್ಕೆ ಹೇಳ್ತೀನಿ. ಆದರೆ ನೀವು ಅಲ್ಲಿಗೆ ಬಂದಾಗ ಯಾರಿಗೂ ಕೂಡ ಗೊತ್ತಾಗಬಾರ್ದು, ಯಾರಿಗೂ ಕೂಡ ಕ ಸರಿಯಾಗಿ ಕಾಣಿಸ್ಕೋಬಾರ್ದು ಅಂತ ಹೇಳಿದಾಗ, ಸರಿ ಆಯಿತು ಕಣವ ವಿದ್ಯಾ, ನೀನು ಹೇಗೆ ಹೇಳ್ತೀಯೋ ಹಾಗೆ, ಯಾರಿಗೂ ಕೂಡ ಗೊತ್ತಾಗದೇ ಇರೋ ಹಾಗೆ ನಾನು ಆ ಮದುವೆ ಮನೆಯಲ್ಲಿ ಇರ್ತೀನಿ, ನಾನು ಮುಖಕ್ಕೆ ಮಾಸ್ಕ್ ಹಾಕೊಂಡ್ ಬರ್ತೀನಿ ಕಣವ, ಆವಾಗ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು ಭವಾನಿ ಅಕ್ಕ, ನಾನು ಅವನ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ರತ್ನಗೆ ಕಾಲ್ ಮಾಡ್ತಾಳೆ ವಿದ್ಯಾ. ಅವ ಏನಿಲ್ಲವ, ನೀವು ಅಟ್ಟಿದ್ದ ಹೊರಡ್ತೀರಾ ಅಲ್ವಾ, ಅವಾಗ ಸ್ವಲ್ಪ ಭವಾನಿ ಅಕ್ಕನೂ ಕೂಡ ಕರ್ಕೊಂಡು ಬರ್ತೀರಾ ಅಂದಾಗ, ಏ ವಿದ್ಯಾ ಏನೇ ಮಾತಾಡ್ತಾ ಇದೀಯಾ, ಭವಾನಿನ ಬೇಡ ಕಣೆ, ಅವಳು ಬಂದರೆ ಸುಮ್ಮನೆ ತೊಂದರೆ ಆಗುತ್ತೆ ಅಂದಾಗ, ಅವ್ವ ಪ್ಲೀಸ್ ಅವ್ವ, ಅವ್ರು ಇವಾಗ ಬಸ್ರಿ ಇದ್ದಾರೆ ಅಂತ ಗೊತ್ತು ತಾನೆ, ಅವ್ರಿಗೆ ಯಾರು ತಾನೇ ಇದ್ದಾರೆ, ನಾವೇ ಎಲ್ಲ ಅಲ್ವಾ, ಅವ್ರ ಕಷ್ಟನ ಅರ್ಥ ಮಾಡ್ಕೊಳ್ಳವ ಅಂತ ಹೇಳಿದಾಗ, ಆಗಲ್ಲ ಕಣೆ, ಅಟ್ಟಿಲಿ ಯಾರಿಗಾದರೂ ಅಳಿಯಂದ್ರಿಗೋ ಅಥವಾ ಬೀಗರಿಗೋ ಗೊತ್ತಾದ್ರೆ ಸುಮ್ಮನೆ ಕಷ್ಟ ಆಗುತ್ತೆ ಕಣೆ, ನೀನು ಯಾಕೆ ಸಮಸ್ಯೆನ ತಂದ್ಕೊಳ್ತಾ ಇದೀಯ ಅಂದಾಗ, ಅವ್ವ ಆ ರೀತಿ ಏನಾಗೋದಿಲ್ಲ ಕಣವ, ಭವಾನಿ ಅಕ್ಕ ಮಾಸ್ಕ್ ಹಾಕ್ಕೊಂಡು ಬರ್ತಾಳೆ, ನೀನೇನು ತಲೆ ಕೆಡ್ಸ್ಕೊಬೇಡ ಕಣವ, ಕರ್ಕೊಂಡು ಬಾ ಅಂತ ಹೇಳಿದಾಗ, ಅಲ್ಲ ಈ ಹುಡುಗಿ ಏನು ಮಾಡಕ್ಕೆ ಹೊರಟಿದ್ದಾಳೆ, ಬೇಡ ಬೇಡ ಅಂದ್ರೂ ಕೂಡ ಬರೀ ಇಂಥ ಕೆಲಸ ಮಾಡ್ತಾಳೆ ಅಂತ ರತ್ನ ಕೂಡ ಬೈಕೊಳ್ತಾ ಇರ್ತಾಳೆ. ಇನ್ನು ಎಲ್ಲರೂ ಕೂಡ ಮದುವೆ ಮಂಟಪಕ್ಕೆ ಹೊರಡ್ತಾರೆ. ಹೊರಡ್ತಾ ಇರಬೇಕಾದ್ರೆ ಭದ್ರ ಎಲ್ಲಿ, ಭದ್ರ ಕಾಣ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅವನು ಚೌಟ್ರಿ ಹತ್ರ ಹೋಗಿ ಎಲ್ಲ ಮುತುವರ್ಜಿಯಿಂದ ನೋಡ್ಕೊಳ್ತಾ ಇದ್ದಾನೆ ಅಂತ ಅವ್ರ ಚಿಕ್ಕಪ್ಪ ಹೇಳಿದಾಗ, ಅವಾಗ ಶಿವರಾಮೇಗೌಡ ಕೂಡ ನಮ್ಮ ಭದ್ರ ಅಲ್ಲಿದ್ದಾನೆ ಅಂದರೆ ಎಲ್ಲ ಕೆಲಸನೂ ಕೂಡ ಮುಗ್ದೋಗುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ ಅಂತ ಅಂದ್ಕೊಂಡು ಖುಷಿಯಾಗಿರ್ತಾರೆ. ಇನ್ನು ಅಜ್ಜಮ್ಮ ಕೂಡ ಮೋನ ಎಲ್ಲ ಪೂಜೆ ಸಾಮಾನು ಕೂಡ ಗಾಡಿಯಲ್ಲಿ ಇಟ್ಟಿದ್ಯಾ ತಾನೆ ಅಂದಾಗ, ವಿದ್ಯಾ ಕೂಡ ಬಂದ್ಬಿಟ್ಟು ಹೌದು ಅಜ್ಜಮ್ಮ, ಅತ್ತೆ ಎಲ್ಲ ಲೀಸ್ಟ್ ಕೊಟ್ಟಿದ್ರು, ನಾನೇ ಕರೆಕ್ಟಾಗಿ ಚೆಕ್ ಮಾಡಿ ಗಾಡೀಲಿ ಇಟ್ಟಿದ್ದೀನಿ ಅಂತ ಹೇಳಿದಾಗ, ಗೌರಿ ಪೂಜೆಗೆ ಕಂಕಣ ಎಲ್ಲದೂ ಕೂಡ ರೆಡಿಯಾಗಿದೆ ತಾನೆ ಅಂದಾಗ, ಹೌದು ಅತ್ತೆ ಎಲ್ಲದೂ ಕೂಡ ಕ್ವಾಟ್ಲೆ ತಗೊಂಡೋಗಿ ಚೌಟ್ರಿಯಲ್ಲಿ ಇಟ್ಟಿದ್ದೇನೆ ಅಂತ ಮೌನ ಹೇಳ್ತಾಳೆ. ಹೌದಾ, ಹಾಗಿದ್ರೆ ಯಾವುದು ಕೂಡ ಮಿಸ್ ಆಗಬಾರ್ದು, ಎಲ್ಲ ಕರೆಕ್ಟಾಗಿ ಇರಬೇಕು ಅಂತ ಹೇಳಿದಾಗ ಅಲ್ಲಿಗೆ ಭದ್ರ ಕೂಡ ಬರ್ತಾನೆ. ಏನ್ಲ ಭದ್ರ, ನೀನಿನ್ನ ಸ್ನಾನ ಮಾಡಿ ರೆಡಿ ಆಗಬೇಕಾ ಅಂದಾಗ, ಹೌದು ಅಪ್ಪಯ್ಯ ನೀವೆಲ್ಲ ಹೊರಟೋಗಿರಿ, ನಾನು ರೆಡಿ ಆಗಿಬಿಟ್ಟು ವಿದ್ಯೆನ ಕರ್ಕೊಂಡು ಬರ್ತೀನಿ ಅಂದಾಗ, ಬೇಡ ಕಣ್ಲ, ವಿದ್ಯೆನ ನಾವೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಅಪ್ಪ ಅದು ಆಗಲ್ಲ, ನಾನು ಬರ್ತಾ ಇದ್ದೀನಿ ಅಲ್ವಾ, ಕರ್ಕೊಂಡು ಬರ್ತೀನಿ ಅಂದಾಗ, ಸರಿ ಆಯಿತು, ಮತ್ತೆ ಬೇಗನೆ ರೆಡಿಯಾಗಿಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೊರಡ್ತಾ ಇರಬೇಕಾದ್ರೆ ಚಂಪನೂ ಕೂಡ ನಮ್ಮ ಜೊತೆನೆ ಕಾರಲ್ಲಿ ಬರ್ತಾಳೆ. ಬರ್ತೀಯ ಅಲ್ವಾ ಚಂಪಾ ಅಂತ ಮೌನ ಕೇಳ್ತಾಳೆ. ಅವಾಗಂತೂ ಈಶ್ವರಿಗೆ ತುಂಬಾನೇ ಗಾಬರಿ ಆಗ್ಬಿಡುತ್ತೆ. ಅಯ್ಯೋ ಚಂಪಾ ಯಾಕೆ ಚೌಟ್ರಿಗೆ ಬರಬೇಕು ಅಂತ ಕೇಳ್ತಾಳೆ. ಇದೇನು ಮಾತಾಡ್ತಾ ಇದೀಯ ಈಶ್ವರಿ ಅಂತ ಕೇಳಿದಾಗ, ಅಂದರೆ ಗಂಡು ಹೆಣ್ಣು ಮನೆಗೆ ಬರ್ತಾರೆ ಅಲ್ವಾ, ಅವಾಗ ಮನೆ ತುಂಬಿಸ್ಕೊಳ್ಳೋಕೆ ಯಾರಾದರೂ ಬೇಕು ಅಲ್ವಾ, ಅದಕ್ಕೆ ಚಂಪಾ ಇಲ್ಲೇ ಇರಲಿ ಅಂತ ಹೇಳ್ತಾ ಇದ್ದೀನಿ ಅಂದಾಗ, ಹೌದು ಈಶ್ವರಿ ನೀನು ಹೇಳೋದು ಕೂಡ ಕರೆಕ್ಟಾಗಿದೆ, ಚಂಪಾ ನೀನು ಇಲ್ಲೇ ಇದ್ದು ನೋಡ್ಕೊಳ್ತಾ ಇರು, ನಾವು ಬಿಡಬೇಕಾದ್ರೆ ಫೋನ್ ಮಾಡ್ತೀವಿ, ನೀನು ಆರತಿ ತಟ್ಟೆನ ರೆಡಿ ಮಾಡ್ಕೊಳ್ಳವ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಆವಾಗ ಚಂಪಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಚೌಟ್ರಿ ಹತ್ರ ಬಂದಿದ ತಕ್ಷಣ ಈ ಕಡೆ ಸುಭಾಷಗೂ ಕೂಡ ಆರತಿ ಮಾಡ್ತಾ ಇರ್ತಾರೆ. ವಿನಂತಿ ಮತ್ತು ಅವ್ರವ್ವ ಅದನ್ನು ನೋಡಿಬಿಟ್ಟು, ಏನವ್ವ ಈ ಈಶ್ವರಿ ಅತ್ತೆ ಇರೋ ಬರೋ ಅಲ್ಲನ್ನೆಲ್ಲ ಬಿಡ್ಕೊಂಡು ನಗ್ತಾ ಇದ್ದಾರೆ ಅಂದಾಗ, ಏ ಓಯ್ ಬಿಡೆ, ನಾವು ಚಿಕ್ಕೋರಿದ್ದಾಗ ಜಾಸ್ತಿ ನಕ್ರೆ ಆಮೇಲೆ ಅಳ್ತೀವಿ ಅಂತ ಮಾತಾಡ್ಕೊಳ್ತಾ ಇದ್ವಿ, ಇಲ್ಲೂ ಕೂಡ ಏನೋ ಒಂದು ಆಗುತ್ತೆ ನೋಡೋಣ ಬಿಡು ಅಂತ ವಿನಂತಿ ಅವ್ವ ಹೇಳ್ಬಿಟ್ಟು ಇಲ್ಲಿ ಈಶ್ವರಿನ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಭದ್ರ ಕೂಡ ರೆಡಿಯಾಗ್ಬಿಟ್ಟು, ಅಮ್ಮಿ ಈ ಡ್ರೆಸ್ಸಲ್ಲಿ ಹೇಗೆ ಕಾಣ್ತಾ ಇದ್ದೀನಿ ಹೇಳ್ತೀಯ ಅಂದಾಗ, ಹೀರೋ ಹೀರೋ ಥರ ಕಾಣ್ತಾ ಇದ್ದೀರಾ ಗೌಡ್ರೆ, ಚೌಟ್ರಿಲೆಲ್ಲ ನಿನ್ನನ್ನೇ ನೋಡ್ತಾರೆ ಅಂತ ಹೇಳಿದಾಗ, ಅಮ್ಮಿ ನೀನೇನು ಕಮ್ಮಿ ರೆಡಿಯಾಗಿದೆಯಾ, ಮದುವೆ ಹುಡುಗಿ ನೀನೇನಾ ಅಂತ ಕನ್ಫ್ಯೂಸ್ ಆಗಬೇಕು, ಅಷ್ಟು ಚೆನ್ನಾಗಿ ರೆಡಿಯಾಗಿದೆಯಾ, ಒಟ್ಟಿನಲ್ಲಿ ಮದುವೆ ಮನೆಯಲ್ಲಿ ನಾನು ನೀನು ಹುಡುಗ ಹುಡುಗಿ ಅಂತ ಅನ್ಕೋಬೇಕು, ಅಷ್ಟು ಚೆನ್ನಾಗಿ ಇದ್ದೀವಿ ನೋಡು ಅಂತ ಹೇಳ್ಬಿಟ್ಟು ಭದ್ರ ಮತ್ತು ವಿದ್ಯಾ ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನು ಈ ಕಡೆ ಸುಭಾಷಗೆ ನಂದಿನಿ ಕೂಡ ಫೋನ್ ಮಾಡ್ತಾಳೆ. ಏನ್ರಿ ನಾನು ಕೂಡ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀವೇ ಫೋನ್ ಮಾಡಿದ್ದೀರಾ ಅಂತ ಸುಭಾಷ ಹೇಳಿದಾಗ, ಏನು ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅಯ್ಯೋ ಆ ರೀತಿ ಏನಿಲ್ಲಪ್ಪ ಅಂತ ಹೇಳಿದಾಗ, ನನಗೆ ಯಾಕೋ ಇಷ್ಟು ಬೇಗ ಮದುವೆ ಯಾಕೆ ಆಗ್ತಿದೀವೋ ಅಂತ ಅನಿಸ್ತಾ ಇದೆ ಅಂತ ನಂದಿನಿ ಹೇಳಿದಾಗ, ಯಾಕ್ರಿ ಮದುವೆ ನಿನಗೆ ಇಷ್ಟ ಇಲ್ವಾ ಅಂತ ಕೇಳ್ತಾನೆ.
ಅಯ್ಯೋ ಮದುವೆ ಅಂದರೆ ಇಷ್ಟನೇ, ಆದರೆ ಇಷ್ಟು ಬೇಗನಾ ಅಂತ ಇನ್ನೂ ಸ್ವಲ್ಪ ದಿನ ನಿಮ್ಮ ಜೊತೆ ಓಡಾಡಿಕೊಂಡು ಮಾತಾಡಿಕೊಂಡು ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಆದರೂ ಏನು ಗೊತ್ತಾ, ನನ್ನ ಮನಸ್ಸಲ್ಲಿ ಏನಿದೆ ಅಂದರೆ ನಿಮ್ಮ ಜೊತೆ ನಾನು ತುಂಬ ಚೆನ್ನಾಗಿ ಜೀವನ ಮಾಡಬೇಕು, ಯಾವಾಗಲೂ ಕೂಡ ನಿಮ್ಮ ಜೊತೆನೇ ಇರಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ನಿಮಗೇನು ಅನ್ನಿಸ್ತಾ ಇದೆ ಅಂತ ನಂದಿನಿ ಕೇಳಿದಾಗ, ಅಯ್ಯೋ ನನಗೂ ಕೂಡ ಅಷ್ಟೇ ಚಂಪಾ, ನಾನು ಯಾವಾಗಲೂ ನಿನ್ನ ಜೊತೆಗೆ ಇರಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಚಂಪಾ ಹೆಸರು ಹೇಳಿದ ತಕ್ಷಣ ನಂದಿನಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಇನ್ನು ನಾಳಿನ ಎಪಿಸೋಡಲ್ಲಿ ಈ ಕಡೆ ಚಂಪಾ ಕೂಡ ಲೆಟರಲ್ಲಿ ಅವ್ರ ಅಪ್ಪಗೆ ಸಾರಿನ ಕೇಳಿಬಿಟ್ಟು ಸಾಯಬೇಕು ಅಂತ ಹೊರಟಿರ್ತಾಳೆ. ಅದೇ ಟೈಮ್ಗೆ ವಿದ್ಯಾ ಕೂಡ ಅಲ್ಲಿಗೆ ಬಂದ್ಬಿಟ್ಟು ಚಂಪಾನ ನೋಡಿ ಫುಲ್ ಶಾಕ್ ಆಗಿರ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಭದ್ರಾ ವಿದ್ಯೆ ಸೇರ್ಕೊಂಡು ಯಾವ ರೀತಿ ಟ್ವಿಸ್ಟ್ ಕೊಡ್ತಾರೆ ಅಂತ ನೋಡಬೇಕು. Thank you so much everyone.